Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಜೋಳದ ಹಿಟ್ಟು ಮತ್ತು ಸಿರಿಧಾನ್ಯದ ಹಿಟ್ಟು ಮಿಕ್ಸ್ ಮಾಡಿ ಯಾವ ಥರ ನೀವು ರೊಟ್ಟಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಈಗೆಲ್ಲರೂ ಗೋಧಿ ಹಿಟ್ಟು ಬೇಡ ಬೇಡ ಅಂತ ಹೇಳ್ತಾರಲ್ವ, ಆದರೆ ನೋಡಿ ಇದು ಬೇರೆ ಥರ ತೋರಿಸ್ತಾ ಇದ್ದೀನಿ ನಾನು. ಇದು 2 ಬೌಲಲ್ಲಿ ನಾನು ಸಿರಿಧಾನ್ಯದ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಬೌಲಲ್ಲಿ ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಅಂದರೆ 2 ಬೌಲು ಸಿರಿಧಾನ್ಯದ ಹಿಟ್ಟು ಬದಲು ನೀವು 2 ಬೌಲು ಜೋಳದ ಹಿಟ್ಟೇ ತೊಗೊಳ್ಬೋದು, 1 ಬೌಲು ಸಿರಿಧಾನ್ಯದ ಹಿಟ್ಟು ತೊಗೋಬೋದು. ನಾನು 5 ಥರ ಸಿರಿಧಾನ್ಯಗಳನ್ನು ಮಿಕ್ಸ್ ಮಾಡಿ ಹಿಟ್ಟು ಮಾಡಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 2 ಸ್ಪೂನ್ನಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಬಾರ್ಲಿ ಅಕ್ಕಿ ಪೌಡ್ರು ನಾನು ಇದಕ್ಕೆಲ್ಲ ಯೂಸ್ ಮಾಡೇ ಮಾಡ್ತೀನಿ, ಒಳ್ಳೆಯದು ಅಂತ. ಮತ್ತು ಚಪಾತಿಗಳು ಕೂಡ ತುಂಬ ಸ್ಮೂತಾಗತ್ತೆ, ಅದು 1 ಸ್ಪೂನು. ಮತ್ತು ಓಂಕಾಳು ಅದೊಂದು ಅರ್ಧ ಸ್ಪೂನು, ಜೀರಿಗೆ ಅರ್ಧ ಸ್ಪೂನು, ಉಪ್ಪು 1 ಸ್ಪೂನು. ನಿಮಗೆ ಯಾವುದೇನು ಇದು ಉಪ್ಪು ಎಲ್ಲ ಕೆಲವರು ಹಾಕದೇನೂ ಮಾಡ್ತಾರೆ, ನೀವು ಬೇಕಾದರೆ ಬಿಟ್ಟು ಹಾಗೇನೂ ಮಾಡ್ಕೊಳ್ಬೋದು. ನೋಡಿ, ಇಷ್ಟು ಪದಾರ್ಥಗಳನ್ನ ಇಟ್ಕೊಂಡು ನಾನು ಸಿರಿಧಾನ್ಯದ ಅಥವಾ ಜೋಳದ ಹಿಟ್ಟು ಮಿಕ್ಸ್ ಮಾಡಿರೋ ಬಕ್ರಿ ಅನ್ಕೋಬೋದು, ರೊಟ್ಟಿ ಅನ್ಕೋಬೋದು, ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಈಗ ಎಲ್ಲನೂ ಕೂಡ ಒಂದು ಬೌಲ್ಗೆ ಹಾಕ್ಕೊಂಡು ಬಿಡ್ತಾಯಿದ್ದೀನಿ. ಎಲ್ಲ ಏನೇನು ಇಟ್ಕೊಂಡಿದ್ದೆ ಅಲ್ವಾ, ಅದನ್ನೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ರೊಟ್ಟಿ ತುಂಬ ಚೆನ್ನಾಗಾಗತ್ತೆ, ರಾತ್ರಿವರೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವು ಒತ್ತೋವಾಗ ನಿಮಗೆ ಗೊತ್ತಾಗುತ್ತೆ, ಅಯ್ಯೋ ಇಷ್ಟು ದಿವಸ ಈ ಥರ ನಾವು ಯಾಕೆ ಮಾಡಿರಲಿಲ್ಲ ಅಂಥೇಳಿ. ಅಷ್ಟು ತೆಳ್ಳಗೂ ಬರುತ್ತೆ ಇದು. ನೋಡಿ, ಎಲ್ಲ ಸೇರಿಸ್ಕೊಂಡ್ಬಿಟ್ಟಿದ್ದೀನಿ. ನಾನೇನೇನು ಇಟ್ಕೊಂಡಿದ್ನಲ್ಲ, ಓಂಕಾಳು ಜೀರಿಗೆ ಎಲ್ಲ ಹಾಕೋದ್ರಿಂದ ನಾವು ಸುಮ್ಮನೆ ಅವನ್ನೆಲ್ಲ ತಿನ್ನಕ್ಕೆ ಹೋಗಲ್ಲ ಅಲ್ವಾ. ದಿನ ಈ ಥರ ಒಂದು 3 ಹೊತ್ತು ನಾವು ಅನ್ನನೇ ಮಾಡ್ತೀವಿ ಅಂದರೆ ಆಗಲ್ಲ. ಅದಕ್ಕೋಸ್ಕರ ಈ ಥರ ರೆಡಿ ಮಾಡಿಕೊಂಡ್ರೆ ಹೆಲ್ತ್ಗೂ ಒಳ್ಳೆಯದು ಮತ್ತು ತಿನ್ನೋಕ್ಕೂ ರುಚಿಯಾಗಿರುತ್ತೆ ಇದು. ನೋಡಿ, ಇದು ಎಷ್ಟು ಸ್ಮೂತಾಗಿ ಆಗುತ್ತೆ ಅಂದರೆ ನೀವು ಕಲಿಸ್ದಾಗಲೇ ನಿಮ್ಗೆ ಗೊತ್ತಾಗುತ್ತೆ, ಅಯ್ಯೋ ಇದು ಇಷ್ಟೊಂದು ಸ್ಮೂತಾಗಿ ಆಗುತ್ತಾ ಈ ಹಿಟ್ಟುಗಳು ಬೆರೆಸಿದ್ದು ಅಂತ ಹೇಳಿಬಿಟ್ಟು. ನೋಡಿ, ಇದಕ್ಕೆ ನಾನು ಎಣ್ಣೆನೂ ಹಾಕಿಲ್ಲ, ಏನೂ ಇಲ್ಲ. ಆದ್ರೂ ಇದೆಲ್ಲ ಬೆರೆಸಿ ನಿಮ್ಮ ಮುಂದೆ ಇಟ್ಕೊಂಡಿದ್ನಲ್ವ ಐಟಮ್ಸು, ಅದನ್ನೆಲ್ಲ ಬೆರೆಸಿ ಕಲಿಸಿದಾಗ ಹಿಟ್ಟೇ ಗೊತ್ತಾಗುತ್ತೆ ನಿಮಗೆ, ತುಂಬ ಸ್ಮೂತಾಗಿರುತ್ತೆ. ನಾನು ಇದನ್ನು ಒತ್ತಕ್ಕೆ ಜೋಳದ ಹಿಟ್ಟು ಇಟ್ಕೊಂಡಿದ್ದೀನಿ, ನೀವು ಬೇಕಾದರೆ ಸಿರಿಧಾನ್ಯದ ಹಿಟ್ಟು ಇಟ್ಕೊಳ್ಬೋದು. ನೋಡಿ, ಗೋಧಿ ಹಿಟ್ಟಂತೂ ನಾನು ಬರೀ 1 ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ, ಇನ್ನು ಮಿಕ್ಕಿದ್ದೆಲ್ಲ ಇದೆ. ನಿಮಗೆ ಇದನ್ನು ರೊಟ್ಟಿ ಮಾಡಿ ನೋಡಿದಾಗ ಓ ನಾನು ಎಷ್ಟು ಚೆನ್ನಾಗಿ ಮಾಡಿದೆ ಅಂತ ಅನಿಸುತ್ತೆ. ನಾನು ಇದನ್ನು ಬಡ್ದೆಲ್ಲ ಏನೂ ಮಾಡ್ತಾಯಿಲ್ಲ, ಲಟ್ಟಣಿಗೆಯಲ್ಲಿ ಒತ್ತೇನೆ, ಚಪಾತಿ ಒತ್ತುತ್ತೀರಲ್ವ ಅದೇ ಥರನೇ ಮಾಡ್ತಾಯಿದ್ದೀನಿ. ನೋಡಿ, ನಿಮಗೆ ದೊಡ್ಡದು ಸಣ್ಣದು ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಹಿಟ್ಟೇ ಗೊತ್ತಾಗುತ್ತೆ ನೋಡಿ ಎಷ್ಟೊಂದು ಸ್ಮೂತಾಗಿದೆ ಅನ್ನೋದು. ಇದನ್ನು ನಾನು ಜೋಳದ ಹಿಟ್ಟೆ ತೊಗೊಂಡಿದ್ದೀನಿ ಒತ್ತಕ್ಕೆ ಅಂತ ಹೇಳಿಬಿಟ್ಟು. ಈ ಥರ ನಿಧಾನವಾಗಿ ಹೀಗೆ ಒತ್ಕೊಳ್ಳಿ.
ನಿಮ್ಗೆ ತೆಳ್ಳಗೆ ಬೇಕಾದರೆ ತೆಳ್ಳಗೆ ಮಾಡ್ಕೋಬೋದು, ದಪ್ಪಕ್ಕೆ ಬೇಕಾದರೆ ದಪ್ಪಕ್ಕೂ ಮಾಡ್ಕೊಳ್ಬೋದು ನೀವು. ನೋಡಿ, ಹೀಗೆ ಮಾಡಿಬಿಟ್ಟು ಹೆಂಚು ಕಾದಿದೆ ಅಲ್ವಾ, ನಿಧಾನವಾಗಿ ತೆಗೆದು ಹೆಂಚಿನ ಮೇಲೆ ಹಾಕ್ಬಿಡಿ. ಈ ರೊಟ್ಟಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ತಿನ್ನುವಾಗ ನೀವು ಬೇಕಾದರೆ ಎಣ್ಣೆ ಹಾಕದೇನೆ ಹಾಗೇನೆ ಮಾಡ್ಬೋದು. ಎರಡೂ ಕಡೆ ಚೆನ್ನಾಗಿ ಸುಟ್ಕೊಂಡ್ಬಿಡಿ ಇದನ್ನು. ಮತ್ತು ಒಳ್ಳೆ ಏನಾದ್ರೂ ಜೊತೆ ಸೈಡ್ ಡಿಶ್ ಮಾಡಿಕೊಂಡ್ರೆ, ಇದಕ್ಕೂ ಉಪ್ಪು ಎಲ್ಲ ಹಾಕಿದ್ದೀವಿ ನಾವು, ಖಾರ ಅಂತೂ ಹಾಕಿಲ್ಲ. ನೀವು ನೋಡಿ ಹಿಂಗೆ ತಿರುಗಿಸ್ಕೊಳ್ತಾ ಇರಿ ಇದನ್ನು. ತುಂಬ ಚೆನ್ನಾಗಿ ಏಳುತ್ತೆ, ಏನೂ ಕಷ್ಟ ಆಗಲ್ಲ. ನೋಡಿ ಹೀಗೆ ಮಾಡಿ ಎರಡೂ ಕಡೆ ಸುಡ್ತಾ ಇದೆ ಅನ್ನೋವಾಗ ಈ ಥರ ಒಂದು ಬಟ್ಟೆಯಲ್ಲಿ ಸ್ವಲ್ಪ ನಿಧಾನವಾಗಿ ಹೀಗೆ ಮಾಡ್ಕೊಳ್ಳಿ. ಎಡ್ಜಸ್ಸು ಎಲ್ಲ ಮಾಡಿಬಿಟ್ಟು ಈ ಥರ ಮಾಡಿ. ನೋಡಿ, ಎಣ್ಣೆ ಕೂಡ ಹಾಕಿಲ್ಲ, ಎಷ್ಟು ಚೆನ್ನಾಗಾಗಿದೆ ನೋಡಿ ರೊಟ್ಟಿ. ಈ ಕೆಲವರೆಲ್ಲ ಎಣ್ಣೆ ಆಯಿಲ್ ಕಡಿಮೆ ಇರಲಿ ಅಂತಾರಲ್ವ, ಅಂಥವ್ರಿಗಂತೂ ಇದು ತುಂಬ ಇದು ನೋಡಿ ಎಷ್ಟು ಸ್ಮೂತಾಗಿ ಆಗಿದೆ ಅನ್ನೋದು. ಇದು ಬಿಸಿ ಇದೆ ನೋಡಿ, ಹೆಂಗೆ ಗೊತ್ತಾಗುತ್ತೆ ನಿಮಗೇನೆ. ನೋಡಿ ಎಷ್ಟು ಮೆತ್ತಗೆ ಹೆಂಗಾಗಿದೆ ಅಂತ ಹೇಳಿಬಿಟ್ಟು. ನೀವು ಇನ್ನೂ ತೆಳ್ಳಗೆ ಬೇಕಾದ್ರೂ ಇದನ್ನು ಒತ್ಕೊಳ್ಬೋದು. ನೋಡಿ, ಸಿರಿಧಾನ್ಯ ಜೋಳದ ಹಿಟ್ಟು ಮಿಕ್ಸ್ ಮಾಡಿ ಮಾಡಿರೋ ರೊಟ್ಟಿನ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಇದೇ ಥರ ಮನೇಲಿ ಮಾಡೋದು, ಅದಕ್ಕೆ ನೀವು ಈ ಥರ ಮಾಡ್ಬೋದು. ಹೆಲ್ತ್ ಕಾನ್ಷಿಯಸ್ ಇರೋರ್ಗಂತೂ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಸಿರಿಧಾನ್ಯ ಏನು ಕಷ್ಟ ಇಲ್ಲ, ಗಿರಣಿಗಳಲ್ಲಿ ಎಲ್ಲ ಥರ ಸಿರಿಧಾನ್ಯನೂ ಇಟ್ಟಿರ್ತಾರೆ. ನೀವು ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಏನೇನೋ ಹೆಸ್ರುಗಳು ಹೇಳ್ತಾರೆ, ಅರ್ಕ ನವಣೆ ಅಂತೆಲ್ಲ, ಉದ್ದು ಅಂತೇನೇನೋ. ನಿಮ್ಗೆ ಯಾವ್ದು ಬೇಕನ್ಸುತ್ತೋ ಅದನ್ನು ಮಿಕ್ಸ್ ಮಾಡಿ ಹಿಟ್ಟು ಮಾಡಿಸ್ಕೊಂಬಂದು ಇಟ್ಕೊಳ್ಳಿ. ಆವಾಗ ಈ ಥರ ರೊಟ್ಟಿ ಮಾಡಿದರೆ ಚೆನ್ನಾಗಿರುತ್ತೆ. ಮತ್ತು ರಾತ್ರಿ ಆಗಲಿ ನಾಳೆ ಆಗಲಿ ಕೂಡ ಇದು ಚೆನ್ನಾಗಿರುತ್ತೆ. ನೋಡಿ, ನೀವು ಮಾಡ್ತೀರಲ್ವ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ವಿಡಿಯೋ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನಾನು ಅಪ್ಲೋಡ್ ಮಾಡ್ತೀನಿ, ಅಲ್ಲೂ ನನ್ನನ್ನು ಫಾಲೋ ಮಾಡಿ. ನಮಸ್ಕಾರ.